Hi friends, BMTC conductor ಹುದ್ದೆ RPC ಅವರ NHK score list ಬಿಡುಗಡೆ ಮಾಡಿದ್ದಾರೆ. ನೀವು ವೆಬ್ಸೈಟಿಗೆ ಹೋಗಿ ನಿಮ್ಮ ಒಂದು ಸ್ಕೋರನ್ನು ಚೆಕ್ ಮಾಡಿಕೊಳ್ಳಬಹುದು. ಯಾವ ರೀತಿ ಚೆಕ್ ಮಾಡಿಕೊಳ್ಳಬೇಕು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಕ್ರೋಮ್ ಬ್ರೌಸರ್ನಲ್ಲಿ ka.kar.nic ಅಂತ ಟೈಪ್ ಮಾಡಿ ಕ್ಲಿಕ್ ಕೊಟ್ಟಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ನೀವು ಕೆಯ ಒಂದು ವೆಬ್ಸೈಟ್ಗೆ ಹೋಗಬೇಕು. ಇಲ್ಲಿ ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟಿಗೆ ಹೋದ ಮೇಲೆ ಇಲ್ಲಿ ನಿಮಗೆ ಮೇಲುಗಡೆ ಇತ್ತೀಚಿನ ಪ್ರಕಟಣೆಗಳು ಕಾಣಿಸ್ತಾ ಇದೆ ಅಲ್ಲ. ಇಲ್ಲಿ ಮೇಲುಗಡೆ ನೋಡಿ, 23 ಅಂದರೆ ಇವತ್ತು ಅವರು ಈ ಸ್ಕೋರ್ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. BMTC conductor RPC ಅಂತಿಮ ಸ್ಕೋರ್ ಲಿಂಕ್ ಅಂತ ಇದೆ ಅಲ್ಲ, ಇದರ ಮೇಲೆ ಕ್ಲಿಕ್ ಮಾಡುವುದು. ಕ್ಲಿಕ್ ಮಾಡಿದಾಗ ನೋಡಿ, ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ನೀವು ಹಾಕುವುದು. ನಿಮ್ಮ ಹತ್ತಿರ ಇದೆ ತಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ನೀವು ಇಲ್ಲಿ ಎಂಟರ್ ಮಾಡುವುದು. ಆಮೇಲೆ ಇಲ್ಲಿ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಹಾಕುವುದು. ಇಲ್ಲಿ ಯಾವುದು ಕ್ಯಾಪ್ಚಾ ಕಾಣ್ತಾ ಇದೆ ಅಲ್ಲ, ಸೇಮ್ ಟು ಸೇಮ್ ಅದೇ ರೀತಿ ನೀವು ಇಲ್ಲಿ ಟೈಪ್ ಮಾಡುವುದು. ಕ್ಯಾಪಿಟಲ್ ಸ್ಮಾಲ್ ಎಲ್ಲ ನೋಡಿಕೊಳ್ಳಿ, ಅದೇ ರೀತಿ ಸೇಮ್ ಟು ಸೇಮ್ ಇಲ್ಲಿ ನೀವು ಟೈಪ್ ಮಾಡಿದಾಗ ಆಮೇಲೆ ಇಲ್ಲಿ ಸರ್ಚ್ ಅಂತ ಇದೆ ಅಲ್ಲ, ಸರ್ಚ್ ನೋಡಿ ಇಲ್ಲಿ ಕೊಟ್ಟ ಮೇಲೆ ಇಲ್ಲಿ ನಿಮ್ಮ ಒಂದು ನೋಡಿ BMTC conductor RPC non HK final score details ಅಂತ ಇದೆ. ನೋಡಿ, ಅವರ ಒಂದು application number, CT number, name ಬರುತ್ತದೆ, ಡೇಟ್ ಆಫ್ ಬರ್ತ್. ನೋಡಿ, ಅವರದ್ದು ಒಂದು ಎಷ್ಟು ಸ್ಕೋರ್ ಆಗಿದೆ ಅಂತ ಒಂದು ಫೈನಲ್ ಸ್ಕೋರ್ ಕೂಡ ಬರುತ್ತದೆ. ಏನಾದರೂ ಅವರು ಆಕ್ಷೇಪಣೆ ಸಲ್ಲಿಸಿದರೆ, ಏನಾದರೂ ಮತ್ತು ರೀಕರೆಕ್ಷನ್ ಆಗಿ ಕೂಡ ಯಾರಾದರೂ ಆಕ್ಷೇಪಣೆ ಸಲ್ಲಿಸಿದ್ದರೆ ಅಂಥವರ ಒಂದು ಸ್ಕೋರ್ ಕೂಡ ರೀಕರೆಕ್ಷನ್ ಆಗಿ ಒಂದು ಅವರು ಅಂತಿಮ ಫೈನಲ್ ಸ್ಕೋರ್ ಪಟ್ಟಿಯನ್ನು ಹಾಕಿದ್ದಾರೆ. ಈ ರೀತಿಯಾಗಿ ನೀವು ನಿಮ್ಮ ಒಂದು ಸ್ಕೋರನ್ನು ಚೆಕ್ ಮಾಡಿಕೊಳ್ಳಿ.
2 ದಿನದಲ್ಲಿ ಅವರು 1:5ರ ಒಂದು ಸ್ಕೋರ್ ಮೆರಿಟ್ ಪಟ್ಟಿಯನ್ನು ಕೂಡ ಅವರು ಹಾಕಬಹುದು. ಅದೇ ರೀತಿ HK ಅವರ ಕೂಡ ಒಂದು ಫೈನಲ್ ಲಿಸ್ಟ್ 1:1ರ ಮೆರಿಟ್ ಪಟ್ಟಿಯನ್ನು ಕೂಡ ಅವರು ಈ ವೀಕಿನಲ್ಲಿ ಹಾಕಬಹುದು. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕುತ್ತೇನೆ. ಅಲ್ಲಿಂದ ಕ್ಲಿಕ್ ಮಾಡಿ ಡೈರೆಕ್ಟ್ ವೆಬ್ಸೈಟಿಗೆ ಹೋಗಿ ನಿಮ್ಮ ಒಂದು ಸ್ಕೋರನ್ನು ನೀವು ಚೆಕ್ ಮಾಡಿಕೊಳ್ಳಬಹುದು.